ಜಾತಿ ನಿಂದನೆ ಆರೋಪದ ಮೇಲೆ ಟ್ರಾನ್ಸ್ಪೋರ್ಟ್ ಕಮಿಷನರ್ ವಿರುದ್ಧ F I R. Transport commissioner Yogish A M ಮೇಲೆ ದಾಖಲಾಯಿತು ಎಫ್ಐಆರ್. ಸವಿತಾ ಎಸ್ ರಾಥೋಡ್ ಎಂಬುವವರಿಗೆ ಜಾತಿ ನಿಂದನೆ ಮಾಡಿದ ಆರೋಪ. ಡ್ರೈವಿಂಗ್ ಟ್ರೈನಿಂಗ್ ಸೆಂಟರ್ ಅನುಮತಿಗಾಗಿ ಅರ್ಜಿ ಸಲ್ಲಿಸಿದ್ದ ಸವಿತಾ ರಾಥೋಡ್. ಅರ್ಜಿ ಸಲ್ಲಿಸಿದ ಸವಿತಾ ರಾಥೋಡ್ಗೆ ಯೋಗೀಶ್ ಜಾತಿ ಹಿಡಿದು ನಿಂದಿಸಿದ ಆರೋಪ. ಐಎಎಸ್ ಆಫೀಸರ್ಸ್ ಯೋಗೀಶ್ ಎಎಂ ವಿರುದ್ಧ ದಾಖಲಾಯಿತು ಅಟ್ರಾಸಿಟಿ ಕೇಸ್. ಸವಿತಾ ಎಸ್ ರಾಥೋಡ್ ಎಂಬುವರಿಗೆ ಆರ್ಟಿಒ ಕಮಿಷನರ್ ಡಬಲ್ ಟಾರ್ಚರ್. ಜಾತಿ ನಿಂದನೆ, ಕರ್ತವ್ಯ ಆರೋಪದ ಮೇಲೆ ಎರಡು ಅಟ್ಕಾಯಿಸ್ಕೊಳ್ತು ಕಮಿಷನರ್ ಅಂಡ್ ಟೀಮ್ಗೆ. ಸವಿತಾ ರಾಥೋಡ್ ಅವರು ಯಲಹಂಕದಲ್ಲಿ ಡ್ರೈವಿಂಗ್ ಕ್ಲಾಸ್ ನಡೆಸ್ತಾ ಇದ್ರು. ಓಂ ರಾಥೋಡ್ ಡ್ರೈವಿಂಗ್ ಕ್ಲಾಸ್ನ ನಡೆಸ್ಕೊಂಡು ಸವಿತಾ ಬರ್ತಾ ಇದ್ರು. ಫಾರಂ ಹನ್ನೊಂದರಂತೆ ಡ್ರೈವಿಂಗ್ ಕ್ಲಾಸ್ ನಡೆಸ್ತಿದ್ದಂತಹ ಸವಿತಾ ಎಸ್ ರಾಥೋಡ್ ಕಳೆದ ಒಂದು ವರ್ಷದ ಹಿಂದೆ ಹನ್ನೊಂದು ಬಾರ್ ಎ ಅಡಿಯಲ್ಲಿ ಆರ್ಟಿಒಗೆ ಅರ್ಜಿ ಹಾಕ್ತಾರೆ. ಎಡಿಟಿಸಿ ಅನುಮತಿಗೆ ಅರ್ಜಿಯನ್ನ ಸಬ್ಮಿಟ್ ಮಾಡಲಾಗಿತ್ತು. ಎಡಿಟಿಸಿ ಅಂದ್ರೆ ಆರ್ಟಿಒ ಅಧಿಕಾರಿಗಳು ಇನ್ವಾಲ್ವ್ಮೆಂಟ್ ಇಲ್ಲದೆ ಲೈಸೆನ್ಸ್ ಪಡೆಯುವ ಡ್ರೈವಿಂಗ್ ಕ್ಲಾಸ್. ಆ ಡ್ರೈವಿಂಗ್ ಕ್ಲಾಸ್ನಲ್ಲಿ ಮೂವತ್ತು ಗಂಟೆ ಲೈಸೆನ್ಸ್ ಪಡೆಯುವಂತವರು ಕ್ಲಾಸ್ನ ಅಟೆಂಡ್ ಮಾಡಬೇಕು. ಎಂಟು ಥಿಯರಿ ಕ್ಲಾಸ್, ಉಳಿದಿದ್ದೆಲ್ಲ ಪ್ರಾಕ್ಟಿಕಲ್ ಕ್ಲಾಸ್ ಇರುತ್ತೆ. ಬಯೋಮೆಟ್ರಿಕ್ ಸಿಸ್ಟಮ್ ಇದು. ಪೂರ್ತಿ ಕೋರ್ಸ್ ಮುಗಿದ ಬಳಿಕ ಲೈಸೆನ್ಸ್ ಸಿಗಲಿದೆ. ಆದ್ರೆ ಲೈಸೆನ್ಸ್ ಪಡೆಯೋಕೆ ಆರ್ ಟಿ ಒ ಕಚೇರಿಗೆ ಹೋಗೋ ಹಾಗೇನೇ ಇಲ್ಲ. Direct driving class, next courier ಮೂಲಕ ಕಾರ್ಡ್ ಇಶ್ಯೂ ಅಷ್ಟೇ. ಇಲ್ಲಿ ಡ್ರೈವಿಂಗ್ ಕ್ಲಾಸ್ಗಾಗಿ ಒಂದು ಎಕರೆ ಲ್ಯಾಂಡ್ ಇರ್ಬೇಕಷ್ಟೇ. Because ವಾಹನ ಚಾಲನೆ ಪರೀಕ್ಷೆಗಾಗಿ ಇರಬೇಕಾಗಿರುವ ಜಾಗ. ಈ ರೀತಿ ಲೈಸೆನ್ಸ್ ಪಡೆಯಲು ಸವಿತಾ ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಹಾಕಿದ್ರು. ಸವಿತಾ ರಾಥೋಡ್ ಸಲ್ಲಿಸಿದ್ದ ಅರ್ಜಿಗೆ ಕಮಿಷನರ್ ಯೋಗೀಶ್ ಮಾಡಿದ್ದೇನು ಗೊತ್ತಾ? ಸೊ ಜಾತಿ ನಿಂದನೆ ಆರೋಪದ ಮೇಲೆ ಟ್ರಾನ್ಸ್ಪೋರ್ಟ್ ಕಮಿಷನರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Because ಏನಪ್ಪಾ ಅಂತಂದ್ರೆ ಸವಿತಾ ಎಸ್ ರಾಥೋಡ್ ಅಂತ ಇರ್ತಾರೆ, ಅವರಿಗೆ ಜಾತಿ ನಿಂದನೆಯ ಆರೋಪವನ್ನ ಮಾಡಿದ್ದಾರೆ ಅಂತಂದ್ರೆ ಡ್ರೈವಿಂಗ್ ಟ್ರೈನಿಂಗ್ ಸೆಂಟರ್ ಅನುಮತಿಗಾಗಿ ಈ ಸವಿತಾ ರಾಥೋಡ್ ಅರ್ಜಿಯನ್ನ ಸಲ್ಲಿಸ್ತಾರೆ. ಸೊ ಈ ಒಂದು ಡ್ರೈವಿಂಗ್ ಸೆಂಟರ್ ಹೇಗಿರುತ್ತೆ ಅಂತ ಅಂದ್ರೆ ಇಲ್ಲಿ ಆರ್ ಟಿ ಒ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇಲ್ಲದೆ ಲೈಸೆನ್ಸ್ ನ ಪಡೆಯುವಂತಹ ಡ್ರೈವಿಂಗ್ ಕ್ಲಾಸ್ ಆಗಿರುತ್ತೆ. ಇದಕ್ಕೆ ಎಂಟು ಥಿಯರಿ ಇರುತ್ತೆ, ಉಳಿದಿದೆಲ್ಲ ಪ್ರಾಕ್ಟಿಕಲ್ ಇರುತ್ತೆ. ಏನು ಕಾರು ಓಡಿಸ್ಬೇಕು, ವಾಹನ ಓಡಿಸ್ಬೇಕು ಅನ್ನೋದಕ್ಕೆ ಒಂದ್ ಎಕರೆ ಜಾಗ ಬೇಕು. ಸೊ ಇದನ್ನೆಲ್ಲ ಇದ್ ಮಾಡ್ಕೊಂಡು ಇವರು ಲೈಸೆನ್ಸ್ ಪಡೆಯೋಕೆ ಅಪ್ಲಿಕೇಶನ್ ಹಾಕ್ತಾರೆ. ಸವಿತಾ ಅವರು ಆನ್ಲೈನ್ ಅಲ್ಲಿ ಹಾಕಿದ್ರು. ಆ ಒಂದು ಇದ್ರಲ್ಲಿ ಇವ್ ಈತ ಯಾರು ಟ್ರಾನ್ಸ್ಪೋರ್ಟ್ ಕಮಿಷನರ್ ಇದಾರಲ್ಲ, ಅವರು ಜಾತಿ ನಿಂದನೆಯನ್ನ ಮಾಡಿದ್ದಾರೆ. ಸವಿತಾ ಎಸ್ ರಾಥೋಡ್ಗೆ ಆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಎಫ್ ಐ ಆರ್ ದಾಖಲಾಗಿದೆ. ಹಾಗೇನೆ ಸವಿತಾ ಎಸ್ ರಾಥೋಡ್ ಎಂಬುವರಿಗೆ ಇದೇ R T O commissioner double torture ಅನ್ನ ಬೇರೆ ಕೊಡ್ತಾರಂತೆ. ಸೊ ಈಕೆ ಓಂ ರಾಥೋಡ್ ಡ್ರೈವಿಂಗ್ ಕ್ಲಾಸ್ ನ ನಡೆಸ್ಕೊಂಡು ಬರ್ತಾ ಇದ್ರು. ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ನ ಹಾಕಿದ್ರು. ಬಯೋಮೆಟ್ರಿಕ್ ಸಿಸ್ಟಮು ಅದು ಇದು ಎಲ್ಲದು ಏನೇನ್ ಬೇಕೋ ಅದೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ, ಅದಕ್ಕೂ ಸಹ ಇದೆಲ್ಲದನ್ನ ನೋಡ್ಕೊಂಡು ಈಕೆ ಆನ್ಲೈನ್ ನಲ್ಲಿ ಅಪ್ಲಿಕೇಶನ್ ಹಾಕಿದ್ರು. ನಮ್ಗೆ ಈ ತರ ಬೇಕು, ಆ ಈ ತರ ಒಂದು ಕ್ಲಾಸ್ ಬೇಕು, ಹೀಗ್ ಬೇಕು, ನಾವ್ ಈ ತರ ನಡೆಸ್ತಿದೀವಿ ಅಂತ. ಆದ್ರೆ ಅರ್ಜಿ ಸಲ್ಲಿಸಿರುವಂತಹ ಸವಿತಾ ರಾಥೋಡ್ಗೆ ಇದೇ ಯೋಗೇಶ್ ಇದಾರಲ್ಲ ಟ್ರಾನ್ಸ್ಪೋರ್ಟ್ ಕಮಿಷನರು ಜಾತಿ ಹಿಡಿದು ನಿಂದಿಸಿದ್ದಾನಂತೆ, ಟಾರ್ಚರ್ ಕೊಡ್ತಿದ್ನಂತೆ. ಸೊ ಇದೆಲ್ಲದು ನೋಡ್ಬಿಟ್ಟು ಈಕೆ ಎಫ್ ಐ ಆರ್ ಅನ್ನ ದಾಖಲು ಮಾಡಿದ್ದಾರೆ.